ಭಾರತ್ ಮಾತಾ ಕಿ. ಇವತ್ತಿನ ಬೆಳಗಾವಿ ಗ್ರಾಮೀಣ ಜಿಲ್ಲಾ ಕಾರ್ಯಕಾರಿಣಿಗೆ ಆಗಮಿಸಿದಂಥ ವೇದಿಕೆ ಮೇಲಿದ್ದಂಥ ಪ್ರಧಾನ ಕಾರ್ಯದರ್ಶಿಗಳಾದ DS Arunji ಅವರಿಗೆ ಹಾಗೂ ಉಪಾಧ್ಯಕ್ಷರಾದ ಅನಿಲ್ ಬೆನ್ಕೆ ಅವರಿಗೆ ಹಾಗೂ ಗ್ರಾಮೀಣ ಅಧ್ಯಕ್ಷರಾದ ಸುಭಾಷ್ ಪಾಟೀಲ್ ಅವರಿಗೆ, ರಾಜ್ಯಸಭಾ ಸದಸ್ಯರಾದ ಈರಣ್ಣ ಕಡಾಡಿ ಅವರಿಗೆ, ಮೆಟ್ಗುಡ್ಡಣ್ಣ ಅವರಿಗೆ, ಅರವಿಂದ್ ಪಾಟೀಲ್ ಅವರಿಗೆ, MLA ಅವರಾದ ಖಾನಾಪುರ MLA ಅವರ ಹಲ್ಗೇಕರ್ ಸರ್ ಅವರಿಗೆ, ಮಾರ್ಯಾಳ್ ಸರ್ ಅವರಿಗೆ ಹಾಗೂ ಅಕ್ಕಲಕೋಟೆ ಸರ್ ಅವರಿಗೆ ಹಾಗೂ ವೇದಿಕೆ ಮೇಲೆ ಇನ್ನುಳಿದ ಎಲ್ಲ ಗಣ್ಯರಿಗೆ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಕಾರ್ಯಕರ್ತರಿಗೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾವು ಒಂದು ಪರೀಕ್ಷೆ ಸ್ಟೇಜ್ನಲ್ಲಿ ಇದ್ದೇವೆ. ಯಾಕಂದರೆ ಲೋಕಸಭಾ ಇಲೆಕ್ಷನ್ ಬಂದಿದೆ. ಅದಕ್ಕೆ ಅದರ ತಯಾರಿಯಲ್ಲಿ ಇವಾಗ ಅರುಣ್ ಸರ್ ನಿಮಗೆ ಒಳ್ಳೆ ರೀತಿಯಿಂದ ಹೇಳಿದರು ಯಾವ ಥರ ನಾವು ಕೆಲಸ ಮಾಡಬೇಕು. ನಮ್ದು ಈ ಮೋದಿಜಿಯವರು ಎಷ್ಟು ಜನಪ್ರಿಯ ಇದ್ದಾರೆ, ಅನೇಕ ಜನಪ್ರಿಯ ಯೋಜನೆಗಳನ್ನು ತೊಗೊಂಡ್ಬಂದಿದ್ದಾರೆ. ಅದನ್ನು ನಾವು ಕೆಳಮಟ್ಟದಿಂದ ತಿಳಿಸೋಕೆ ನಾವು ಪ್ರಯತ್ನ ಮಾಡಬೇಕು. ಎಲ್ಲ ನಿಮ್ಮ ಕಾರ್ಯಕರ್ತರಾಯಿತು, ಬೂತ್ ಮಟ್ಟದಿಂದ ಅಲ್ಲಿ ಯಾರ ಫಲಾನುಭವಿಗಳದಾರೆ, ಯಾರಿಂದ ಯಾವ ಗೌರ್ಮೆಂಟ್ದಿಂದ ಸಿಕ್ಕಿದೆ. ನಾವೊಂದು 2-3 ಕಡೆ ಹೋಗಿದ್ದೆ. ಜೈ ಜೈ ಜಲ್ ಜೀವನ್ ಮಷೀನ್, ಮನೆ ಮನೆಗೆ ಶುದ್ಧ ಕುಡಿ ನೀರು, ಇದು ಯಾರು ಮಾಡಿದ್ದಾರೆ ಅಂದರೆ ಅವರು ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದರು. ಆ ಥರ ಆಗಬಾರ್ದು. ನಮ್ಮ ಮೋದಿಜಿಯವ್ರದ್ದು ಅನೇಕ ಯೋಜನೆಗಳಿದಾವೆ, ಎಲ್ಲ ಕ್ಷೇತ್ರದಲ್ಲಿಯೂ ಇದೆ. ಒಂದು ರೈಲ್ವೇದಲ್ಲಿನೂ ಅನೇಕ ಎಲ್ಲ ರೈಲ್ವೆ ಸ್ಟೇಷನ್ಗಳು ಅಪ್ಗ್ರೇಡೇಷನ್ ಆಗಿದ್ದಾವೆ. ಇವಾಗ ನಮ್ಮ ಬೆಳಗಾವಿ ಜಿಲ್ಲೆದಾಗೆ ಘಟಪ್ರಭಾದ ಗೋಕಾಕ್ ರೋಡ್ ಮತ್ತು ಘಟಪ್ರಭಾ ರೈಲ್ವೆ ಸ್ಟೇಷನ್ ಹೊಸದು ಮಾಡಿದ್ದಾರೆ. ಬೆಳಗಾವಿದಲ್ಲಿನೂ ದಿವಂಗತ ಸುರೇಶ್ ಅಂಗಡಿಯವರು ಮಾಡಿದ ರೈಲ್ವೆ ಸ್ಟೇಷನ್ ಅದು ಭಾಳ ಚೆನ್ನಾಗಿ ಆಗಿದೆ, ಏರ್ಪೋರ್ಟ್ ಥರ ಆಗಿದೆ. ಮತ್ತು ರೈಲ್ವೆ ಧಾರವಾಡ ಕಿತ್ತೂರು ಲೈನನ್ನು ಇವಾಗ ಮತ್ತೆ ಬಜೆಟ್ನಲ್ಲಿ 50 ಕೋಟಿ ಇಟ್ಟಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡಿ ಲ್ಯಾಂಡ್ ಅಕ್ವಿಸೇಷನ್ ಇನ್ನೂ ಒಂದು ಸ್ವಲ್ಪ ಉಳಿದಿದೆ, ಅದನ್ನು ಮಾಡೋಕೆ ನಾವು ಪ್ರಯತ್ನ ಮಾಡೋಣ. ಈ ಥರ ರೈಲ್ವೆ ಸ್ಟೇಷನ್ ಆಯಿತು, ಏರ್ಪೋರ್ಟ್ ಆಯಿತು. ಮೊದಲು ಏಕ್ದಮ್ ಭಾಳ ಕಡಿಮೆ ಇದ್ದು 10 ವರ್ಷದಾಗ 700 ಕ್ಕಿಂತ ಜಾಸ್ತಿ ಏರ್ಪೋರ್ಟ್, ಹೊಸ ಏರ್ಪೋರ್ಟ್ಗಳು ಮಾಡಿದ್ದಾರೆ. ಮತ್ತು ರೈತರಿಗೂ ಅನುಕೂಲ ಆಗುವಂಗೆ ಅನೇಕ ಯೋಜನೆಗಳನ್ನು ಮಾಡಿದ್ದಾರೆ. ಇವಾಗ ಡ್ರೋನ್ ನಿಧಿ, ಡ್ರೋನ್ ಸಹಿತ ಮಹಿಳೆಯರು ಅದನ್ನು ಹ್ಯಾಂಡಲ್ ಮಾಡುವಂಗೆ ಅದನ್ನು ಎಲ್ಲ ಕಲಿಸ್ಕೊಡ್ತಿದ್ದಾರೆ. ಮತ್ತು ಇವಾಗ ಸರ್ ಹೇಳ್ದಂಗೆ ಯೂತ್ ಅಂದರೆ ಯಂಗ್ಸ್ಟರ್ಸ್ಗೆ ಅವ್ರಿಗೆ ಅನುಕೂಲ ಆಗುವಂಗೆ ಯೋಜನೆಗಳು, ಆಮೇಲೆ ಗರೀಬಿ ಬಡವರಿಗೆ ರೇಷನ್ ಕೊಡ್ತಾ ಇದ್ದಾರೆ. ಹಾಗೂ ಮಹಿಳೆಯರಿಗೂ 33% ಮೀಸಲಾತಿ ಮಾಡಿ ಅವರು ಎಲ್ಲ ಕ್ಷೇತ್ರದಲ್ಲಿ ಮುಂದೆ ಬರುವ ಹಾಗೆ ಮಾಡಿದ್ದಾರೆ. ಸ್ವಸಹಾಯ ಶಕ್ತಿ ಸಂಘಗಳಿಗೆ ಬಡ್ಡಿ ರಹಿತ Amount ಕೊಡ್ತಾ ಇದ್ದಾರೆ. ಹೀಗೆ ಅನೇಕ ಬಡವರಿಗಾಯಿತು, ವಿದ್ಯಾರ್ಥಿಗಳಿಗಾಯಿತು, ಹೀಗೆ ಅನೇಕ ಯೋಜನೆಗಳು ಮಾಡಿದ್ದಾರೆ. ಅದನ್ನು ನಾವು ಎಲ್ಲರಿಗೂ ಮನವರಿಕೆ ಮಾಡಿಕೊಡುವಂಗೆ ತಿಳಿಸಿದರೆ ನಾವು ಮುಂದಿನ ಎಲೆಕ್ಷನ್ನಲ್ಲಿ ನಾವು ಮೋದಿಜಿಯವರ ಕೈ ಬಲಪಡಿಸಿ ಮತ್ತು ಮೋದಿಜಿಯವರು 500 ವರ್ಷ ಹಿಂದಿಂದ ರಾಮ ಮಂದಿರ ಈಗ ಅದನ್ನು ನನಸು ಮಾಡಿದ್ದಾರೆ. ಇದು ಬಹಳ ಅತ್ಯಂತ ಸಂತೋಷದ ವಿಷಯ. ಅದೇ ಥರ ನಮ್ಮ ಮೊದಲಿಗೆ ನಮ್ಮ ಅದ್ವಾನಿ ಅವರಿಗೇನು ಭಾರತ ರತ್ನ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ನಾವು ಅವರಿಗೆ ಎಲ್ಲರೂ ಅಭಿನಂದನೆಗಳನ್ನು ಹೇಳೋಣ. ಈ ಥರ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಯಾರಿಗೆ ಕೊಟ್ಟರು ನಾವು ಮೋದಿಜಿಯವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕನ್ನೋದು ಒಂದೇ ತಲೆಯಾಗಿಟ್ಕೊಂಡು ನೆಚ್ಚಿನ ಪ್ರಧಾನಮಂತ್ರಿ ಮಾಡ್ಬೇಕು. ಇಲ್ಲಾಂದರೆ ನಮ್ಮ ದೇಶ ಯಾವ ಸ್ಥಿತಿಗೆ ಹೋಗ್ತೈತೆ ಅನ್ನೋದು ನಾವು ತಿಳ್ಕೊಬೇಕು. ಈ ಥರ ಪ್ರಯತ್ನ ಮಾಡಿ ನಾವು ಈ ಸರಿ ಮತ್ತೆ ಮೋದಿಜಿಯವ್ರನ್ನೇ ನಾವು ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕಂತ ಪಣ ತೊಡೋಣ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for bharathvaibhavdaily newspaper, BV News Channel and BV Fast Web News from all the talukas of Karnataka. If interested, send your